ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? So welcome back to SouthGirl Radhika YouTube channel. So ಇವತ್ತು ನಾನು ನಿಮ್ಗೆ ಮಳ್ಯಾಗ ಏಕ್ದಮ್ ಮಸ್ತ್ ಬಿಸಿ ಬಿಸಿ ಜೋಳದ ಇಡ್ಲಿ ಮಾಡೋದು ಹೇಳ್ಕೊಡ್ತೀನಿ. ಸೊ ಬರ್ರಿ ವಿಡಿಯೋ ಶುರು ಮಾಡೋಣ. ಸೊ ಈಗ ನಾ ಒಂದು ಮಿಕ್ಸಿಂಗ್ ಬೌಲ್ ಒಳಗೆ ಒಂದು ಬಟ್ಲದಷ್ಟು ಇಲ್ಲಿ ನಾನು ಜೋಳದ ಹಿಟ್ಟು ಹಾಕ್ಕೊಂಡಿನಿ, ಇದನ್ನು ಸಾಣಿಸ್ಕೊಂಡು ಹಾಕ್ಕೊಂಡಿನಿ. ಹಂಗೆ ಒಂದು ಬಟ್ಲದಷ್ಟು ನಾ ಇಲ್ಲಿ ಚಿರೋಟಿ ರವೆ ಅಥವಾ ಬಾಂಬೆ ರವೆ ಏನಂತೀವಲ್ಲ ಅದನ್ನು ತೊಗೊಂಡಿನಿ. ಹಂಗೆ ಅದ ಒಂದು ಕಪ್ಪಿಂದ ನಾನು ಮೊಸರು ತೊಗೊಳಕತ್ತೀನಿ. ನಿಮ್ಮ ಕಡೆ ಹುಳಿ ಮೊಸರು ಇದ್ರೆ ಅದನ್ನು ತೊಗೋಬೋದು. ಸೊ ಫರ್ಮೆಂಟೇಷನ್ ಮಾಡೋ ಅಗತ್ಯ ಬರೋದಿಲ್ಲ. ಈಗ ಇದನ್ನು ನಾನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳಕತ್ತೀನಿ. ಸೊ ನೋಡ್ಬೋದು ನೀರು ಕಮ್ಮಿ ಆಗೈತಿ. ಅದು ಒಂದು ಮೊಸರು ತೊಗೊಂಡಿದ್ದೇನು ಬಟ್ಲ ಇತ್ತಲ್ಲ ಅದ್ರೊಳಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ನಾ ಇಲ್ಲಿ ಕಲ್ಸ್ಕೊಳಕತ್ತೀನಿ. ಒಂದೇ ಸರ್ತಿ ಜಾಸ್ತಿ ನೀರು ಹಾಕಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ತೆಳು ಆತಂದ್ರೆ ಉಪಯೋಗಕ್ಕೆ ಬರೋದಿಲ್ಲ ಇದು. ಸೊ ಸ್ವಲ್ಪ ಹಾಕ್ಕೊಂಡು ಇಡ್ಲಿದು ನಮ್ದು ಕನ್ಸಿಸ್ಟೆನ್ಸಿ ಎಷ್ಟು ಬೇಕಲ್ಲ ನಮ್ಗೆ, ಸೊ ಅಷ್ಟನ್ನು ಕಲ್ಸ್ಕೊರಿ, ಯಾವುದು ಲಂಪ್ಸ್ ಇರಬಾರ್ದು. ಸೊ ಅದಕ್ಕಂತ ಹೇಳಿ ನಾ ಮೊದಲೇ ಹೇಳೀನಿ, ಹಿಟ್ಟನ್ನು ಸಾಣಿಸ್ಕೊಂಡು ತಗೋರಿ, ಯಾಕಂದ್ರೆ ತೌಡು ತೌಡು ಇತ್ತಂದ್ರೆ ಆದಷ್ಟು ಚಲೋ ಇರೋದಿಲ್ಲ, ಪ್ಲೇನ್ ಹಿಟ್ಟು ಬೇಕಾ. ಸೊ ನೋಡ್ಬೋದು ಈ ಥರ ನಾನಿಲ್ಲಿ ಕಲಿಸ್ಕೊಂಡಿನಿ. ಸೊ ಬ್ಯಾಟರ್ ಕನ್ಸಿಸ್ಟೆನ್ಸಿ ನೋಡ್ಬೋದು, ಏಕ್ದಮ್ ಇಡ್ಲಿಗೆ ನಮ್ಗೆ ಹೆಂಗೆ ಬೇಕಲ್ಲ ಹಂಗೆ ಐತಿ. ಈಗ ಇದನ್ನು ಮುಚ್ಚಿ ಒಂದು 15ರಿಂದ 20 ನಿಮಿಷ ಇದು ರವಾ ಉಬ್ಬಾಕ ಬಿಟ್ಬಿಡೋಣ. ಸೊ ಅದಕ್ಕೊಂದು ಕ್ವಿಕ್ಕಾಗಿ ನಾ ಇಲ್ಲಿ ಚಟ್ನಿ ಹೇಳ್ಕೊಡ್ತೀನಿ. ನನ್ನ ಕಡೆ ಹಸಿ ತುರಿ ಇರಲಿಲ್ಲ ಕಾಯಿಂದ, ಅದಕ್ಕೆ ನಾ ಇಲ್ಲಿ ಡೆಸಿಕೇಟೆಡ್ ಕೊಕೊನಟ್ ಹಾಕ್ಕೊಂಡಿನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಪುಟಾಣಿ, ಹಂಗೆ ಒಂದು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳತ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿನಿ. ಇದಕ್ಕೆ ನಾ ನೀರು ಹಾಕ್ಕೊಂಡು ಮಿಕ್ಸರ್ ಮಾಡ್ಕೊಳತ್ತೀನಿ. ಇದ್ರೊಳಗೆ ನಾ ಇಲ್ಲಿ ಸದ್ಯಕ್ಕೆ ಮೆಣಸಿನ್ಕಾಯಿ ಹಾಕ್ಕೊಂಡಿಲ್ಲ, ಯಾಕಂದ್ರೆ ಚಟ್ನಿ ಅಮ್ಮು ಸಂಬಂಧ ನಾ ತೆಗಿಬೇಕಿತ್ತು. ಆಮೇಲೆ ನಾ ಚಟ್ನಿಗೆ ಮೆಣಸಿನ್ಕಾಯಿ ಹಾಕಿ ರುಬ್ಕೋತೀನಿ. ಸೊ ಇಷ್ಟಾದ್ರೆ ಚಟ್ನಿ ರೆಡಿ ಆಗ್ತೈತಿ. ಇದಕ್ಕೊಂದು ಸಾಸ್ವೆ ಜೀರಿಗೆದ ಒಂದು ಒಗ್ಗರಣೆ ಕೊಟ್ಕೊಂಡು ಬಿಡ್ರಿ. ಸೊ ನೋಡ್ಬೋದ ಇಲ್ಲಿ ಹಿಟ್ಟನ್ನು ನಂದು ಮಸ್ತಾಗಿ ಉಬ್ಬಿ ಬಂದೈತಿ. ಸೊ ನಾ ಆಗಲೇ ಸೋಡಾ ಸೇರಿಸಿಲ್ಲ, ಯಾಕಂದ್ರೆ ಸೋಡಾ ಸೇರಿಸಿದ ತಕ್ಷಣ ನಾನು ಇಡ್ಲಿ ಮಾಡ್ಕೋಬೇಕಾಗ್ತೈತಿ. ಸೊ ಮೊದ್ಲಿಗೆ ನಾ ಏನು ಮಾಡ್ತೀನಂದ್ರೆ ಇಡ್ಲಿದ ಇದಿರ್ತಾವಲ್ಲ ತಟ್ಟೆ, ಇದಕ್ಕೆ ನಾ ಸ್ವಲ್ಪ ಗ್ರೀಸಿಂಗ್ ಮಾಡ್ಕೊಳತ್ತೀನಿ ಎಣ್ಣೆ ಹಚ್ಕೊಂಡು. ಸೊ ನೀವು ಮಾಡ್ಕೋರಿ, ಅಂದ್ರೆ ಇಡ್ಲಿ ತೆಗ್ಯಾಕ ನಮ್ಗೆ ಯಾವುದು ತ್ರಾಸ ಆಗೋದಿಲ್ಲ. ಸೊ ಈಗ ಹಿಟ್ಟಿಗೆ ನಾನು ಮೊದ್ಲಿಗೆ ಉಪ್ಪು ಹಾಕ್ಕೊಳತ್ತೀನಿ. ನಾ ಸ್ಟಾರ್ಟಿಂಗ್ನಾಗ ಎಲ್ಲೂ ಉಪ್ಪು ಹಾಕಿಲ್ಲ. ಸೊ ಉಪ್ಪು ಹಾಕಿ ಮೊದ್ಲು ಇದನ್ನು ಚಂದಂಗೆ ನಾ ಇಲ್ಲಿ ಕಲ್ಸ್ಕೊಳಕತ್ತೀನಿ. ಈಗ ನಾ ಇಲ್ಲಿ ತಿನ್ನೋ ಸೋಡಾ ಏನಿರ್ತೈತಲ್ಲ ಒಂದು ಪಿಂಚಷ್ಟು ಹಾಕ್ಕೊಳಕತ್ತೀನಿ. ನೀವು ಬೇಕಂದ್ರೆ ಇನ್ನೂ ಹಾಕ್ಕೋಬೋದು, ನನ್ನ ಕಡೆ ಇನ್ನೂ ಇರಲಿಲ್ಲ. ಸೊ ಅದಕ್ಕಂಥೇಳಿ ನಾನು ನಾರ್ಮಲ್ ಸೋಡಾ ಏನು ಬರ್ತೈತಲ್ಲ ಅದನ್ನು ಹಾಕ್ಕೊಳತ್ತೀನಿ. ಒಂದು ಸರ್ತಿ ಇದನ್ನು ಕಲ್ಸಾದ ತಕ್ಷಣ ಪಟ್ ಅಂಥೇಳಿ ಇಡ್ಲಿ ತಟ್ಟೆಗೆ ಇದನ್ನು ಶಿಫ್ಟ್ ಮಾಡ್ಕೊಂಡು ಬಿಡ್ರಿ, ಯಾಕಂದ್ರೆ ಅದು ಆ್ಯಕ್ಟಿವೇಟ್ ಆಗ್ತಿರ್ತೈತಲ್ಲ. ಸೊ ಆದಷ್ಟು ಜಲ್ದಿನ ನಾವು ಸೇರಿಸ್ಕೊಂಡು ಬಿಡ್ಬೇಕು. ಅದಕ್ಕೆ ಯಾವಾಗಲೂ ಸೋಡಾ ಲಾಸ್ಟಿಗೆ ಹಾಕೋರಿ, ಹಾಕ್ಕೊಂಡ ತಕ್ಷಣ ಇಡ್ಲಿನ ಮಾಡಕ್ಕೆ ಇಟ್ಬಿಡ್ರಿ. ಸೊ ಈಗ ಇದನ್ನು ನಾನು ಒಂದು 15 ನಿಮಿಷ ಸ್ಟೀಮ್ ಮಾಡ್ಕೋತೀನಿ. ಸೊ ಸ್ಟೀಮ್ ಮಾಡ್ಕೋ ವಿಡಿಯೋ ಸ್ಕಿಪ್ ಆಗಿಬಿಡ್ತಾ, I am sorry. So ಒಂದು 15ರಿಂದ 20 ನಿಮಿಷ ಆತಂದ್ರೆ ಇಡ್ಲಿ ಆಗಿಬಿಡ್ತಾವ. ಸೊ ನೋಡ್ಬೋದ ಇಡ್ಲಿ ಬೆಂದಾವ. ಇದು ಆ್ಯಕ್ಚುಲಿ ನಾರ್ಮಲ್ ಇಡ್ಲಿ ನಾವೇನು ಮಾಡ್ತೀವಲ್ಲ ಆ ಥರ ಫುಲ್ ಬೆಳ್ಳಗಂತೂ ಬರಂಗಿಲ್ಲ. ಜೋಳದ ಹಿಟ್ಟಿಂದ ಕಲರ್ ಏನಿರ್ತೈತಲ್ಲ ಜೋಳದ ಕಲರ್, ಸೊ ಹಂಗೆ ಬರ್ತೈತಿ. ಆದ್ರೆ don't worry, ಬೆಂದಿಲ್ಲ ಅನ್ನೋ ಟೆನ್ಷನ್ ಬೇಡ. ಆ್ಯಕ್ಚುಲಿ ಇಡ್ಲಿ ಬೆಂದಿರ್ತಾವ, ಏಕ್ದಮ್ ಸಾಫ್ಟೂ ಬರ್ತಾವ, ಏಕ್ದಮ್ ಒಳಗಡೆ ನಮ್ಗೆ ಹಿಂಗೊಂಥರ ಜಾಲಿ ಜಾಲಿ ಹೋಲ್ ಥರ ಏನು ಬೇಕಿರ್ತೈತಲ್ಲ, ಸೊ ಅದೇ ಥರನ ಇರ್ತಾವೆ. ಸೊ ನೋಡ್ಬೋದು, ಏಕ್ದಮ್ ಜಬರ್ದಸ್ತ್ ಆರಾಮಾಗಿ ತೆಗ್ಯಾಕತ್ತೈತಿ, ಒಂದು ಸ್ವಲ್ಪನೂ ಅದು ಎಲ್ಲೂ ಹತ್ಕೊಳಕತ್ತಿಲ್ಲ. ಸೊ ಇಡ್ಲಿ ಅಂತೂ ಸಖತ್ ಬೆಂದಾವ ಮತ್ತು ಜೋಳದ ಅರೋಮಾ ಏನೋ ಒಂಥರ ಚಲೋನ ಬರ್ತೈತಿ ಇದ್ರೊಳಗೆ. ಸೊ ನೋಡ್ಬೋದ, ಜಬರ್ದಸ್ತ್ ಇಡ್ಲಿ ಅಂತೂ ಆಗ್ಯಾವ, ಎಲ್ಲ ಕಡೆಯಿಂದನೂ ಉಬ್ಬ್ಯಾವ, ಬೆಂದಾವ. ಭಾಳ ಚಲೋ ಹೆಲ್ದಿ ವರ್ಷನ್ಯಾಗ ನಾವು ಇಡ್ಲಿ ಮಾಡ್ಕೋಬೋದು. ಇನ್ಸ್ಟಂಟಾಗಿ ಏನೂ ಇಲ್ಲಪ್ಪ ಅಂತಂದಾಗ ಇದು ಬೆಸ್ಟ್ ರೆಸಿಪಿ. ಹೋಪ್ ನಿಮ್ಗೆ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತೋದನ್ನು ಮರಿಬ್ಯಾಡ್ರಿ. ಸೊ ನೋಡ್ಬೋದಾ, ಇದು ಈ ಚಟ್ನಿ ಜೊತೆ ಭಾಳ ಮಸ್ತ್ ಇರ್ತೈತಿ. ಈ ಚಟ್ನಿ ಒಂದು ಸರ್ತಿ ನೀವು ಟ್ರೈ ಮಾಡಿರಿ, ನಿಮಗಂತೂ ಭಾಳ ಅಂದ್ರೆ ಭಾಳ ಲೈಕ್ ಆಗ್ತೈತಿ. ಇನ್ಸ್ಟಂಟ್ ಚಟ್ನಿ ಝಟ್ಪಟ್ ಅಂತ ಹೇಳಿ ರೆಡಿ ಆಗ್ತೈತಿ. ಸೊ ನೋಡ್ಬೋದು, ಇಡ್ಲಿ ಸಖತ್ ಬಂದಾವ. ಈಗ ನಾನು ನಿಮ್ಗೆ ಇದನ್ನು ಒಂದು ಕಟ್ ಮಾಡಿ ತೋರಿಸ್ತೀನಿ. ಸೊ ನೋಡ್ಬೋದು ನೀವು, ಒಳಗಡೆ ಎಲ್ಲನೂ ಬೆಂದೈತಿ, ಏಕ್ದಮ್ ಉಬ್ಕೊಂಡು ಬಂದೈತಿ. ಸೊ ನೋಡ್ರಿ, ಎಲ್ಲೂ ಹಸಿ ಹಸಿ ಇಲ್ಲ, ನೀರು ನೀರು ಅಂತ ಅನ್ಸಂಗಿಲ್ಲ, ಜಬರ್ದಸ್ತ್ ಇರ್ತೈತಿ, ತಿನ್ನಾಕೂ ಭಾಳ ಚಲೋ ಇರ್ತೈತಿ. ಒಂದು ಸರ್ತಿ ನಿಮ್ಗೆ ಅನಿಸ್ಬೋದು ಇದು ಕಡುಬು ತಿಂದಂಗೆ ಐತೆ ಅಂತ ಹೇಳಿ. ಹಾಂ, ಕಡುಬು ತಿಂದಂಗೂ ಅನಿಸ್ತೈತಿ, ಇಡ್ಲಿ ತಿಂದಂಗೂ ಅನಿಸ್ತೈತಿ. ಸೊ ಒಂದು ಸರ್ತಿ ಟ್ರೈ ಮಾಡಿ ನೋಡ್ರಿ. ಹೋಪ್ ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಮುಂದಿನ ವಿಡಿಯೋನ್ಯಾಗ ಮತ್ತೊಂದು ಏನರ ಹೊಸ ರೆಸಿಪಿ ತರಾಕ ಟ್ರೈ ಮಾಡ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.